ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ನಲ್ಲಿ ಬಳಸುವಂತಹ ಸುಮಾರು 3000 ಪದಗಳು, ಅಂದ್ರೆ ಸಾಮಾನ್ಯವಾಗಿ ಬಳಸುವಂತಹ 3000 ಪದಗಳು ನೀವು ಕರೆಕ್ಟ್ ಆಗಿ ತಿಳ್ಕೊಂಡ್ರೆ, ಅದರ ಪ್ರೊನೌನ್ಸಿಯೇಷನ್ ಸರಿಯಾಗಿ ತಿಳ್ಕೊಂಡ್ರೆ, ಆಮೇಲೆ ಮೀನಿಂಗ್, ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಗೆ ಮೀನಿಂಗ್ ಅವಶ್ಯಕತೆ ಇರೋದಿಲ್ಲ, ಆದ್ರೂ ಮೀನಿಂಗ್ ನೀವು ತಿಳ್ಕೊಂಡ್ರೆ ಮುಂದೆ ನಿಮಗೆ ಸ್ಪೋಕನ್ಗೆ ಅನುಕೂಲ ಆಗುತ್ತೆ ಮತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಓಕೆ, ಸೊ ಸಾಮಾನ್ಯವಾಗಿ 3000 ಪದಗಳನ್ನ ಸಾಮಾನ್ಯವಾಗಿ ಪದೇ ಪದೇ ಯೂಸ್ ಮಾಡ್ತಾರೆ. ಆ ಪದಗಳು ಯಾವುದು ಅಂತ ತಿಳ್ಕೊಬಿಟ್ರೆ ನಿಮಗೆ ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಗೆ ತುಂಬಾ ಅನುಕೂಲ ಆಗುತ್ತೆ. ಓಕೆ, ಸೊ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಅದರ ಸರಿಯಾದ ಉಚ್ಚಾರಣೆಯನ್ನ ತಿಳ್ಕೋಬೇಕು. ಸೊ 3000 ಪದಗಳನ್ನ ನಾವು ಓದ್ಬೇಕಾದ್ರೆ ನಮಗೆ ಕೆಲವು ಪ್ಯಾಟರ್ನ್ ಗೊತ್ತಿರಬೇಕು, ಅದು ಯಾವ ತರ ಅದನ್ನ ಉಚ್ಚಾರಣೆ ಮಾಡಬೇಕು, ಓಕೆ, ಅನ್ನೋದನ್ನ ಗೊತ್ತಿರಬೇಕು. ಸೊ ಈ ವಿಡಿಯೋದಲ್ಲಿ 3000 ಪದಗಳು ಅಂದ್ರೆ ಈ ಸೀರೀಸ್ ಒಟ್ಟು ಒಂದೇ ವಿಡಿಯೋದಲ್ಲಿ 3000 ಪದಗಳಾಗುದಿಲ್ಲ. ಈ ವಿಡಿಯೋದಲ್ಲಿ ನಾವೇನ್ ಮಾಡ್ತೀವಿ, ಒಂದಷ್ಟು ಪದಗಳನ್ನ ತಗೊಂಡು ಅದನ್ನ ಸರಿಯಾದ ರೀತಿಯಲ್ಲಿ ಪ್ರೊನೌನ್ಸ್ ಮಾಡೋದು ಹೇಗೆ. ಸರಿಯಾದ ರೀತಿ ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಫೊನೆಟಿಕ್ ಆಲ್ಫಾಬೆಟ್ ಅಂದ್ರೆ ಡಿಕ್ಷನರಿಯಲ್ಲಿ ನಿಮಗೆ ಅದರ ಸರಿಯಾದ ಉಚ್ಚಾರಣೆ ಕೊಟ್ಟಿರ್ತಾರೆ. ಫಾರಿನರ್ಸ್ ಅದನ್ನ ಯಾವ ತರ ಪ್ರೊನೌನ್ಸ್ ಮಾಡ್ತಾರೆ, I mean English people, English ಅವರು ಯಾವ ತರ ಅದನ್ನ ಪ್ರೊನೌನ್ಸ್ ಮಾಡ್ತಾರೆ ಅನ್ನೋದನ್ನ ನಿಮಗೆ ಎಕ್ಸಾಕ್ಟ್ ಪ್ರೊನೌನ್ಸಿಯೇಷನ್ ಸಮೇತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಸೊ ಈ ವಿಡಿಯೋದಲ್ಲಿ ಒಂದು 30, 25, 30 ವರ್ಡ್ಸ್ ನಾನು ತಗೊಂಡಿದ್ದೀನಿ. ಆ ಪದಗಳನ್ನ, ಆ ವರ್ಡ್ಸ್ ನೀವು ಯಾವ ತರ ಪ್ರೊನೌನ್ಸ್ ಮಾಡೋದು, ಆಲ್ಫಾಬೆಟಿಕಲ್ ಆಗಿ ಹೋಗೋಣ, ಅಂದ್ರೆ ಎ ಇಂದ ಝೆಡ್ ತನಕ. Okay, 3000 words. Okay, so ಇದನ್ನ ಕಲ್ತ್ಕೊಂಡ್ರೆ ನೀವು ಈ ಇಂಗ್ಲಿಷ್ ನ ಈಸಿಯಾಗಿ ನೀರು ಕುಡಿದಷ್ಟು ಸುಲಭ ಆಗುತ್ತೆ ನಿಮಗೆ ಓದಲಿಕ್ಕೆ. Okay, alright.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲಾ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ ಈಗಲೇ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಯಾಕಂದ್ರೆ ಈ ತರ ವಿಡಿಯೋಸ್ ನೋಡೋದ್ರಿಂದ ತುಂಬಾ ಜನರಿಗೆ ತುಂಬಾ ಉಪಯೋಗ ಆಗುತ್ತೆ. ದಯವಿಟ್ಟು ಎಲ್ರಿಗೂ ಇದನ್ನ ಶೇರ್ ಮಾಡಿ. ಹಾಗೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಜನ ಲೈಕ್ ಕೊಡೋದೇ ಇಲ್ಲ, ಜಸ್ಟ್ ನೋಡ್ಬಿಟ್ಟು ಹಾಗೆ ಹೋಗ್ತೀರಾ. ಆಮೇಲೆ ನಿಮಗೆ ಏನೇ ಕಮೆಂಟ್ ಸೆಕ್ಷನ್ ಅಲ್ಲಿ ಏನೇ ಡೌಟ್ ಇದ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Okay, alright, so without any further ado, let's dive into the video. ಅಂದ್ರೆ ಹೆಚ್ಚು ಸಮಯ ಕಳೆದೇನೆ ನಾವು ವಿಡಿಯೋಗೆ ಹೋಗೋಣ. ರೈಟ್, ಓಕೆ ಸ್ನೇಹಿತರೆ, ಈಗೆಲ್ಲರೂ ನೀವು ಬೇಸಿಕ್ ಸ್ಟೂಡೆಂಟ್ಸ್, ನಿಮಗೆ ಪದಗಳನ್ನ ಓದ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನೀವು ವಿಡಿಯೋ ಕ್ಲಿಕ್ ಮಾಡಿರ್ತೀರ ಅಲ್ವಾ? ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಈ ಹಿಂದೆ ನಾನು ನಿಮಗೆ ಫೋನಿಕ್ಸ್, ಬ್ಲೆಂಡಿಂಗು, ಫೋನೋಗ್ರಾಮ್ಸ್ ಆಲ್ರೆಡಿ ನಾನು ಮಾಡಿದೀನಿ. ನಿಮಗೆ ಅಕ್ಷರಗಳನ್ನ ಓದ್ಲಿಕ್ಕೆ ಹೇಗೆ ಬರಲ್ಲ, ಓದ್ಲಿಕ್ಕೆ ಹೇಗೆ, ಈ ಅಕ್ಷರಗಳನ್ನ ಹೇಗೆ ಓದ್ಬೇಕು, ಅಕ್ಷರಗಳನ್ನ ಸರಿಯಾಗಿ ಓದ್ಲಿಕ್ಕೆ ಬರ್ತಾ ಇಲ್ಲ ನನಗೆ, ಜೋಡಿಸ್ಲಿಕ್ಕೆ ಬರ್ತಾ ಇಲ್ಲ, ಅದಕ್ಕೆಲ್ಲ ವಿಡಿಯೋಸ್ ನಿಮಗೆ ನನ್ನ ಚಾನಲ್ ಅಲ್ಲಿ ಸಿಗುತ್ತೆ. ದಯವಿಟ್ಟು ಪ್ಲೇ ಲಿಸ್ಟ್ ಹೋಗಿ ಅಥವಾ ವಿಡಿಯೋ ಓಲ್ಡೆಸ್ಟ್ ವಿಡಿಯೋಸ್ ಇಂದ ನೋಡಿ. ಅಲ್ಲಿ ಫಸ್ಟ್ ಇಂದ ನಿಮಗೆ ABCD ಇಂದ ಹಿಡಿದು ನಾನು ವಿಡಿಯೋಸ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಆ ಪದವನ್ನ ಹೇಗೆ ಉಚ್ಚಾರಣೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಒಂದು ಪದನ ಈಗ ಫಸ್ಟ್ ನಾವು ಎ ಇಂದ ತಗೊಳ್ಳೋಣ. ಎ ಎ ಎ ಎಲ್ಲ ನಿಮಗೆ ಸುಮಾರು 100-150 ಪದಗಳನ್ನ ನಾನು ತಗೊಂಡಿದ್ದೀನಿ. ಅದು ಎ ಇಂದ ಝೆಡ್ ತನಕ ನಿಮಗೆ ಈ ವಿಡಿಯೋ, I mean ಬರೋ ವಿಡಿಯೋಸ್ ಅಲ್ಲಿ ನಿಮಗೆ ಎ ಇಂದ ಝೆಡ್ ತನಕ ನಿಮಗೆ ಪದಗಳಿರ್ತವೆ. ಯಾಕೆಂದ್ರೆ ಆಲ್ಫಾಬೆಟಿಕಲ್ ಆಗಿ ಹೋಗೋಣ ನಾವು. ಓಕೆ, ಎ ಇಂದ ಸ್ಟಾರ್ಟ್ ಮಾಡೋಣ, ನೆಕ್ಸ್ಟ್ ಬಿ, ಸಿ, ಡಿ. ಈ ವಿಡಿಯೋದಲ್ಲಿ ಏನೇನು ಬರ್ತಿದೆ ನೋಡೋಣ. ಓಕೆ, ಸೊ ಇಲ್ಲಿ ಕಾಣೋದು ನಿಮಗೆ ಪದ, word. 3000 common words in English, 3000 common words use ಮಾಡ್ತೀವಿ. ಅದರಲ್ಲಿ ಇದು ಮೊದಲನೇದು. ಓಕೆ, ಇದನ್ನ ಪ್ರೊನೌನ್ಸ್ ಮಾಡೋದು ಹೇಗೆ, ಅದನ್ನ ನಾನು ಕನ್ನಡದಲ್ಲಿ ಸ್ಪಷ್ಟವಾಗಿ ಬರ್ದಿದ್ದೀನಿ. ಇಲ್ಲಿ ಕಾಣ್ತಾ ಇರೋದೇನು? ಇದು ಫೊನೆಟಿಕ್ ಆಲ್ಫಾಬೆಟ್, ಅಂದ್ರೆ IPA, International Phonetic Alphabet. ಅಂದ್ರೆ ಡಿಕ್ಷನರಿಲಿ ಇದರ ಸರಿಯಾದ ಉಚ್ಚಾರಣೆ. ಓಕೆ, ಸರಿಯಾದ ಉಚ್ಚಾರಣೆ ಡಿಕ್ಷನರಿ ಈ ತರ ಇರುತ್ತೆ. ಇದನ್ನ ನೀವು ಕಲ್ತ್ಕೋಬಹುದು. ಇದನ್ನ ಕಲೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನ ಕಲ್ತ್ಕೊಂಡ್ರೆ ನಿಮ್ಮ ಪ್ರೊನೌನ್ಸಿಯೇಷನ್ 100%. ನೀವು ಯಾರನ್ನೂ ಡಿಪೆಂಡ್ ಆಗಬೇಕಾಗಿಲ್ಲ. ನೀವು ಜಸ್ಟ್ ಡಿಕ್ಷನರಿ ನೋಡಿದ್ರೆ ಸಾಕು, ಒಂದು ಪದದ ಸರಿಯಾದ ಆ ಪ್ರೊನೌನ್ಸಿಯೇಷನ್ ಗೊತ್ತಾಗುತ್ತೆ. ಆಮೇಲೆ ಎಲ್ಲಿ ಸ್ಟ್ರೆಸ್ ಮಾಡಬೇಕು, ಎಲ್ಲಿ ನೀವು ಅದನ್ನ ಸೈಲೆಂಟ್ ಮಾಡಬೇಕು, ಅಕ್ಷರಗಳು ಎಲ್ಲಿ ಸೈಲೆಂಟ್ ಆಗುತ್ತೆ, ಎಲ್ಲ ನಿಮಗೆ ಇದು ಈ IPA ಕಲ್ತ್ಕೊಂಡ್ರೆ ಗೊತ್ತಾಗುತ್ತೆ. ಅದರದ್ದು ವಿಡಿಯೋನು ನಾನು ಮಾಡಿದ್ದೀನಿ, ಅದು ನಿಮಗೆ ಚಾನಲ್ ಸಿಗುತ್ತೆ, ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ಓಕೆ, ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಸಾಧ್ಯವಾದ್ರೆ ಹಾಕ್ತೀನಿ. ಓಕೆನಾ? ಸೊ ಈಗ ಈ ಉಚ್ಚಾರಣೆ ಇದು ಕಲ್ತ್ಬಿಟ್ರೆ ನೀವು ನಿಮಗೆ ಒಂದು ಪದ ಗ್ಯಾರಂಟಿ ಇದರ ಉಚ್ಚಾರಣೆ ಇದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ಇದನ್ನ ಕಲೀಲಿಕ್ಕೆ ಟ್ರೈ ಮಾಡಿ. ಈಗ ನಾವು ಏನ್ ಮಾಡೋಣ ಅಂತ ಹೇಳಿದ್ರೆ, ಇದನ್ನ ಒಂದೊಂದು ಪದದ ಸರಿಯಾದ ಉಚ್ಚಾರಣೆ ಏನು ಅಂತ ನೋಡೋಣ. ಇದನ್ನ ನಾವು ನೋಡಿ, ಅಬ್ಯಾಂಡನ್, ಇಲ್ಲಿ ಎ ಇದೆ. ಎ ಇದ್ರೆ ಎ ಕೆಲವು ಸಲ ಎ ಅನ್ನೋದು ಅಕ್ಷರಕ್ಕೆ 9 ಸೌಂಡ್ಸ್ ಬರುತ್ತೆ. ಅದರಲ್ಲಿ ಇದು ಒಂದು ಎ ನ ನಾವು ಆ ಅಂತಾನು ಹೇಳ್ತೀವಿ, ಬಟ್ ಇಲ್ಲಿ ಅ ಅಂತ ಹೇಳ್ಬೇಕು. ಕೆಲವು ಕಡೆ ಆ ಅಂತ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆ ಅಂತ ಇದೆ, ಇಲ್ಲಿ ಅ ಅಂತ ಹೇಳ್ಬೇಕು. ಓಕೆ, ಇಲ್ಲಿ ಏನಾಗುತ್ತೆ ಅವಾಗ? ಅ ಬ್ಯಾ ಸೊನ್ನೆ ಸೊನ್ನೆ ಯಾಕೆಂದ್ರೆ ಎನ್ ಇದೆ, ಡನ್, ಅಬ್ಯಾಂಡನ್. ಇಲ್ಲಿ ಓ ಇದೆ, ಓ ಅನ್ನು ಸಹ ಇಲ್ಲಿ ಆ ಅಂತ ಸೌಂಡ್ ಆಗುತ್ತೆ. ಅಬ್ಯಾಂಡನ್, ಅಬ್ಯಾಂಡಾನ್ ಆಗಲ್ಲ, ಅಬ್ಯಾಂಡನ್. ಓಕೆ, ಅಬ್ಯಾಂಡನ್. ಸೊ ಇದು ಇದರ ಫೋನೆಟಿಕ್ಸ್. ಇಲ್ಲಿ ಅ ಅಂತ ಸೌಂಡ್, ಇಲ್ಲಿ ಅ ಅಂತ ಏನಿದೆ ಅದು ಈ ತರ ಬರುತ್ತೆ. ಅ, ಬ, ಆ, ಈ ತರ ಸಿಂಬಲ್ ಬಂದ್ರೆ ಅದನ್ನ ಆ ಅಂತ ಹೇಳ್ಬೇಕು, ಅಬ್ಯಾಂಡನ್. ಸೊ ಇದು ನೋಡಿ, ಇಲ್ಲಿ ಓ ಇದೆ, ಓಗೆ ಅ ಸೌಂಡ್ ಇದೆ. ಓಕೆ, ಸೊ ನೀವು ಫೋನೆಟಿಕ್ಸ್ IPA ಕಲ್ತ್ರೆ ತುಂಬಾ ಈಸಿ ಆಗುತ್ತೆ ನಿಮಗೆ. 100% ನೀವು ಯಾರು ಡಿಪೆಂಡ್ ಆಗೋದು ಬೇಡ. ಏನೇ ಪದ ಬಂದ್ರು ಇಂಗ್ಲಿಷ್ ಅಲ್ಲಿ IPA ಒಂದು ಕಲ್ತ್ಬಿಟ್ರೆ ಸಾಕು, ಕ್ಲೀನ್ ಆಗಿ ನೀವು ಅದನ್ನ ನೀವಾಗಿ ಪ್ರೊನೌನ್ಸ್ ಮಾಡಕ್ಕೆ ಕಲಿಬಹುದು. ಬಟ್ ಇದನ್ನ ಕಲೀಲಿಕ್ಕೆ ಸ್ವಲ್ಪ ಕಷ್ಟ ಅನ್ಸ್ಬೋದು ಸ್ಟಾರ್ಟಿಂಗ್ ಅಲ್ಲಿ, ಬಟ್ ಈಸಿ. ಓಕೆ, ನೆಕ್ಸ್ಟ್ ನೋಡಿ, ಇದು ಅ ಬಿ ಲಿ ಟಿ. ಸೊ ಇದನ್ನ ಆಬಿಲಿಟಿ ಅಂತ ಹೇಳಂಗಿಲ್ಲ, ಅಬಿಲಿಟಿ.
So ability. So actually ಇದು ಲೀನು ಅಲ್ಲ, ಅಬಿಲಿಟಿ, ಲ್ ಅಂತ ಬರುತ್ತೆ ಸೌಂಡ್. ಯಾಕಂದ್ರೆ ಇಲ್ಲಿ ನೋಡಿ, ಈ ಅಕ್ಷರ ಏನು? ಅ ಸೌಂಡ್, ಅ, ಚಿಕ್ಕ ಅ, ಅಬಿಲಿಟಿ, ಅಬಿಲಿಟಿ. ಓಕೆ, ಸೊ ನಾನು ನಿಮಗೆ ಸ್ಟ್ಯಾಂಡರ್ಡ್ ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಡಿಕ್ಷನರಿ, ಅದರಿಂದ IPA ತಗೊಂಡಿದ್ದೀನಿ ಇದೆಲ್ಲ. ಓಕೆ, ಡಿಕ್ಷನರಿಯಲ್ಲಿ ಇದೇ ನಿಮಗೆ ಉಚ್ಚಾರಣೆ ಸಿಗುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡ್ಬೋದು, ಡಿಕ್ಷನರಿಯಲ್ಲಿ ಇದೇ ತರ ಇರುತ್ತೆ. ಓಕೆ, ಸೊ ಅಬಿಲಿಟಿ, ನಾವು ಎಬಿಲಿಟಿ ಅಂತ ಹೇಳ್ತೀವಿ. ಆಕ್ಚುಲಿ ಅದೇನು? ಅಬಿಲಿಟಿ, ಅಬಿಲಿಟಿ. ಅ, ಈ ಅಕ್ಷರ ಏನು, ಏನ್ ಹೇಳುತ್ತೆ? ಅ ಅಂತ ಹೇಳುತ್ತೆ. ಅ ಬಿ ಲ ಟಿ, ಅಬಿಲಿಟಿ, ಲಿಟಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. Ability, ability. Okay, next ನೋಡಿ, ಇದೇನಿದು? ಇಲ್ಲಿ ನಾವು ಎ ಅಂತ ಹೇಳ್ಬೇಕು. ಎ, ಏಬಲ್. ಇಲ್ಲಿ ಅಬಲ್ ಅಂತ ಹೇಳಕ್ಕಾಗಲ್ಲ. ಇಲ್ಲಿ ಅಬಿಲಿಟಿ, ಇಲ್ಲಿ ಅಬ್ಯಾಂಡನ್, ಇಲ್ಲಿ ಎ ಇದೆ, ಏಬಲ್ ಅಂತ ಹೇಳ್ಬೇಕು. ಸೊ ಅದೇ ನಿಮಗೆ ಕರೆಕ್ಟ್ ಆಗಿ ಎ ಅಂತ ನೀವು ಹೆಂಗೆ ಹೇಳ್ಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ? ಇಲ್ಲಿ ನೋಡಿ, ಇಲ್ಲಿ ಉಚ್ಚಾರಣೆ ಎ ಅಂತ ಇದೆ. ಓಕೆ, ಸೊ ಇದನ್ನ ಕಲ್ತ್ಕೊಂಡ್ರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ದಯವಿಟ್ಟು ಇದನ್ನು ಕಲ್ತ್ಕೊಳ್ಳಿ. ಓಕೆ, ನಾವು ಏಬಲ್, ಏಬಲ್. ಇದು ನಿಮಗೆ ಕಷ್ಟ ಆದ್ರೆ ನೀವೇನ್ ಮಾಡಬೇಕು ಅಂದ್ರೆ, ಫೋನಿಕ್ಸ್, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್ ಇದನ್ನೆಲ್ಲ ಚೆನ್ನಾಗಿ ಕಲಿತು ಆಮೇಲೆ ಲಾಸ್ಟಿಗೆ ಇದಕ್ಕೆ ಬರಬೇಕು. Now let's move with the words. Able, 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 able. Next ನೋಡಿ, abortion, abortion, abortion. Okay, so ಇಲ್ಲಿ ಬಾ, ಇಲ್ಲಿ ಕನ್ನಡದಲ್ಲಿ ನಾವು ಬಾ ಅಂತ ಇದ್ರೆ ಒಂದು ಲೈನ್ ಹಾಕೋಣ ಮೇಲೆ. ಅಬಾರ್ಷನ್ ಅಲ್ಲ, ಅಬಾರ್ಷನ್. ಸೊ ಇಲ್ಲಿ ಆ ಸೌಂಡ್ ನ ಇಲ್ಲಿ ಕೊಟ್ಟಿದೆ ನೋಡಿ, ಈ ಸೌಂಡ್ಗೆ ಆ, ಅಬಾರ್ಷನ್, ಅಬಾರ್ಷನ್, ಅಬಾರ್ಷನ್. ಆ ಬೇಕಾದ್ರೆ ಸೈಲೆಂಟ್ ಮಾಡ್ಬೋದು. You can just say abortion, abortion. ಆ ಸೈಲೆಂಟ್ ಮಾಡ್ಬೋದು, ಮಾಡಬಹುದು, ಕಡ್ಡಾಯ ಅಲ್ಲ. ಇಲ್ಲಿ ನೋಡಿ, ಇದು next word about, about. O U ಬಂದಿದೆ, ಓ ಯು ಬಂದಿರೋದ್ರಿಂದ ಅವು ಅಂತ ಹೇಳಿದ್ರಿ. About, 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 above, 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 ಅ ಬ ವ, ಅಬವ್. ಓಕೆ, ಸೊ ಇದನ್ನ IPA ಈ ತರ ಬರುತ್ತೆ. ನೆಕ್ಸ್ಟ್ ನೋಡಿ, ಅಬ್ರಾಡ್, ಅಬ್ರಾಡ್, ಅಬ್ರಾಡ್. ಇದರ ಮೀನಿಂಗ್ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಮೀನಿಂಗ್ ಅಷ್ಟು ಅವಶ್ಯಕತೆ ಇರಲ್ಲ, ಬಟ್ ಸ್ಟಿಲ್ ನಾನು ಮೀನಿಂಗ್ ನ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಓಕೆ, ಫಸ್ಟ್ ನಾವು ಪ್ರೊನೌನ್ಸಿಯೇಷನ್ ನೋಡೋಣ. Abroad, abroad, abroad. British abroad ಅಂತ ಹೇಳ್ತಾರೆ. Abroad is also okay. Abroad, okay, abroad. Next ನೋಡಿ, absence, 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 absence. So ಇಲ್ಲಿ ನೋಡಿ, ಇಂಗ್ಲಿಷ್ ಅಲ್ಲಿ ಕೆಲವು ಕಡೆ ನಾವು ಎಗೆ ಆ ಅಂತ ಹೇಳ್ತೀವಿ, ಕೆಲವು ಕಡೆ ಎಗೆ ಅ ಅಂತ ಹೇಳ್ತೀವಿ, ಕೆಲವು ಕಡೆ ಎಗೆ ಎ ಅಂತ ಹೇಳ್ತೀವಿ. ಅದು ಎಲ್ಲೆಲ್ಲಿ ಅನ್ನೋದನ್ನ ನೀವು ಎಲ್ಲೆಲ್ಲಿ ಹೇಳ್ತಾರೆ ಅನ್ನೋದು ತುಂಬಾ ಸ್ಟಡಿ ಮಾಡ್ಬೇಕಾಗ್ತದೆ. ಸೊ ಹಾಗಾಗಿ ಅದಕ್ಕಿಂತ ನಾವು ಈ IPA ಕಲ್ತ್ಬಿಟ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಎಲ್ಲಿ ಆ ಅನ್ಬೇಕು, ಎಲ್ಲಿ ಎ, ಎಲ್ಲಿ ಅ ಅನ್ಬೇಕು ಅಂತ. ಓಕೆ, ನೆಕ್ಸ್ಟ್ ವರ್ಡ್ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಆ ಅಂತಿದೆ, ಇಲ್ಲಿ ಅ ಇದೆ, ತುಂಬಾ ಕಡೆ ಅ ಅಂತಿದೆ, ತುಂಬಾ ಕಡೆ ಆ ಅಂತ ಬರುತ್ತೆ. ಇಲ್ಲಿ ನೋಡಿ, ಆಬ್ಸಲ್ಯೂಟ್, ಆಬ್ಸಲ್ಯೂಟ್. ಆ ಅಂತ ಎಲ್ಲಿ ಹೇಳುತ್ತೆ? ಈ ತರ ಸಿಂಬಲ್ ಬಂದ್ರೆ ಆ.
Absolute, absolute, absolute. Okay, ಆಬ್ಸಲ್ಯೂಟ್ಗೆ ಯಾವ ತರ ಬರುತ್ತೆ? ಇಲ್ಲಿ ಈ ತರ ಸಿಂಬಲ್ ಬರುತ್ತೆ, ಆಬ್ಸಲ್ಯೂಟ್. ಓಕೆ, ಸೊ ನೀವು ಜಸ್ಟ್ ಈಗ ಕನ್ನಡದಲ್ಲಿ ನಾನು ಬರೆದಿದ್ದೀನಲ್ಲ, ಅದನ್ನ ಮಾತ್ರ ಫೋಕಸ್ ಮಾಡಿ. ನೀವು IPA ಕಲಿತ ಮೇಲೆ ನೀವು ಈ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಹೌದು, ಇದರ ಉಚ್ಚಾರಣೆ ಇವ್ರು ಹೇಳಿರೋದು ಪರ್ಫೆಕ್ಟ್ ಆಗಿದೆ ಅಂತ. ಓಕೆ, ಸೊ ಯಾರು ನೇಟಿವ್ ಸ್ಪೀಕರ್ಸ್, ಇಂಗ್ಲಿಷ್ ಮಾತಾಡುವಂತಹ ಪ್ರೊನೌನ್ಸಿಯೇಷನ್ ನಾನು ಇಲ್ಲಿ ತಗೊಂಡಿರೋದು. ಓಕೆ, ಸೊ ಇದು ನಿಮಗೆ 100% ನಿಮಗೆ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿ ಹೇಳುತ್ತೆ, ಸಣ್ಣ ಸಣ್ಣ ಸೌಂಡ್ಸ್ ಹೇಳುತ್ತೆ. ಇಲ್ಲಿ ಅಬೌಟ್ ಅಂತ ಇದೆಯಲ್ವಾ, ನಿಮ್ಗೆ ನೋಡಿ, ಇಲ್ಲಿ ಎ ಇದೆ, ಇಲ್ಲಿ ಐ ಇದೆ, ಔ ಔ. ಅದನ್ನ ಔ ಅಂತ ಹೇಳಬೇಕು ಅಂದ್ರೆ ಈ ತರ ಸಿಂಬಲ್ ಇರುತ್ತೆ, ಅಬೌಟ್. ಓಕೆ, ನಾವು ನೆಕ್ಸ್ಟ್ ವಿಡಿಯೋ ಅಂತೀನಿ, ನೆಕ್ಸ್ಟ್ ಸ್ಲೈಡ್ ನೋಡೋಣ. ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಏನಿದೆ? ಸೇಮ್ ಎ ಇಂದಲೇ ಪದಗಳಿರ್ತವೆ, ಅದನ್ನ ಹೇಗೆ ಉಚ್ಚಾರಣೆ ಮಾಡೋದು ಅನ್ನೋದನ್ನ ನೋಡೋಣ. ಓಕೆ, ರೈಟ್, ನೋಡಿ, ಅಬ್ಸಲ್ಯೂಟ್, ಅಬ್ಸಲ್ಯೂಟ್ ಅಂತ ಹೇಳಿದೆ. ಈಗ ಅಬ್ಸಲ್ಯೂಟ್ಲಿ, LLY ಸೇರಿಸಿದೀವಿ ಅಷ್ಟೇ. ಸೊ ಇದನ್ನ ಹೇಗೆ ಹೇಳ್ಬೇಕು? ಆಬ್ಸಲ್ಯೂಟ್ಲಿ. ಸೊ ಆಬ್ಸಲ್ಯೂಟ್ಲಿ ಏನ್ ಹೇಳ್ಬೇಕು? ಆಬ್ಸಲ್ಯೂಟ್ಲಿ, ಆಬ್ಸಲ್ಯೂಟ್ಲಿ. ಸೊ ಒಂದು ಪದನ ನೀವು ಮಿನಿಮಮ್ 10 ಸಲ ಹೇಳಿದ್ರೆ ಮಾತ್ರ ಅದು ನಿಮಗೆ ಕರೆಕ್ಟ್ ಆಗಿ ಸ್ವಲ್ಪ ನೆನಪಲ್ಲಿರುತ್ತೆ, ಆಮೇಲೆ ಸೌಂಡ್ ನಿಮಗೆ ಫೆಮಿಲಿಯರ್ ಆಗುತ್ತೆ. ಹಾಗೆ ನೋಡಿ, ಆಬ್ಸಲ್ಯೂಟ್ಲಿ, ಆಬ್ಸಲ್ಯೂಟ್ಲಿ. ನೆಕ್ಸ್ಟ್ ಇಲ್ಲಿ ಅ, ಯಾಕೆ ಇಲ್ಲಿ ಅ ಯಾಕಿದೆ? ಇಲ್ಲಿ ಇದೆ. ಸೊ ಇಲ್ಲಿ ಈ ತರ ಇದ್ರೆ ಅದನ್ನ ಆ ಅಂತ ಹೇಳ್ಬೇಕು, ಈ ತರ ಇದ್ರೆ ನಾವು ಅ ಅಂತ ಹೇಳ್ಬೇಕು. ಓಕೆ, ಅಬ್ಸಾರ್ಬ್, ಅಬ್ಸಾರ್ಬ್, ಅಬ್ಸಾರ್ಬ್. ಇದನ್ನ ಏನ್ ಹೇಳ್ಬೇಕು? ಅಬ್ಸಾರ್ಬ್. ಹಾಗೆ ಇದು ಅಂದ್ರೆ ಅಬ್ಯೂಸ್ ಅಲ್ಲ, abuse, abuse. Okay, abuse, abuse. So ಇದು ಎಸ್ ಅಬ್ಯೂಸ್ ಅಲ್ಲ, ಝೆಡ್ ಮಾಡ್ಕೊಳ್ಳಿ, ಯಾಕಂದ್ರೆ ಇಲ್ಲಿ ಝೆಡ್ ಇದೆ ನೋಡಿ, abuse, abuse, abuse. Okay, next ನೋಡಿ, academic, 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 academic. ಇಲ್ಲಿ ಆ ಅಂತ ತೋರಿಸುತ್ತೆ. ಇದು ಅಕ್ಸೆಪ್ಟ್, ಅಕ್ಸೆಪ್ಟ್, ಆಕ್ಸೆಪ್ಟ್ ಅಲ್ಲ, ಅಕ್ಸೆಪ್ಟ್, ಅಕ್ಸೆಪ್ಟ್, ಅಕ್ಸೆಪ್ಟ್. ಇಲ್ಲಿ ನೋಡಿ, ಎರಡು ಇಂಗ್ಲಿಷ್ ಅಲ್ಲಿ ತುಂಬಾ ಕನ್ಫ್ಯೂಸ್ ಆಗೋದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಏನಿದೆ? ACCE ಇದೆ, ಇಲ್ಲೂ ಅದೇ ಇದೆ, ಅದೇ ಅಕ್ಷರ ಇದೆ, ಬಟ್ ಪ್ರೊನೌನ್ಸಿಯೇಷನ್ ಅದೇ ಅಕ್ಷರಗಳು, ಬಟ್ ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ. ಆಕ್ಸೆಸ್, ಇಲ್ಲಿ ಆಕ್ಸೆಸ್, ಇಲ್ಲಿ ಅಕ್ಸೆಪ್ಟ್, ಅಕ್ಸೆಪ್ಟ್, ಆಕ್ಸೆಸ್. ಸೊ ಆ, ಅ, ಅದು ಹೇಗೆ ಗೊತ್ತಾಗುತ್ತೆ ನಿಮಗೆ? ಆ ಇಲ್ಲಿ ಈ ತರ ಇದ್ರೆ ಅ, ಈ ತರ ಇದ್ರೆ ಆ. ಸೊ IPA ಕಲೀರಿ, ನಿಮಗೆ 100% ಬೇಗ IPA ಕಲೀಲೇಬೇಕು. ಓಕೆ, ಸೊ ಅದಕ್ಕೆ ಇದು ಆಕ್ಸೆಸ್. ಹಾಗೆ ಇದು ಆಕ್ಸಿಡೆಂಟ್, ಆಕ್ಸಿಡೆಂಟ್, ಆಕ್ಸಿಡೆಂಟ್. ಈಗ ಇಂಗ್ಲಿಷ್ ಅಲ್ಲಿ ಎರಡು ಸಿ ಬಂದ್ರೆ ಒಂದು ಸಿ ನಿಮಗೆ ಸ ಅಂತ ಆಗುತ್ತೆ, ಒಂದು ಸಿ ಕ ಅಂತ ಆಗುತ್ತೆ. ಇಲ್ಲಿ ನೋಡಿ, ಆಕ್ C, accident. Okay, next accompany, accompany, accompany. ನೋಡಿ, ಇಲ್ಲಿ ಸಿ ಒಂದು ಸೈಲೆಂಟ್ ಆಗಿರುತ್ತೆ.
ಸಿ ಸೈಲೆಂಟ್ ಆಗಿರುತ್ತೆ. ಓಕೆ, ಇಲ್ಲಿ ಡಬಲ್ ಕೆ, ನಾ ಸಿ ಕೆಳಗಡೆ ಒಂದು ಒತ್ತು ಕೊಡೋದಿಲ್ಲ, ಸಿ ಒಂದು ಸೈಲೆಂಟ್ ಆಗಿರುತ್ತೆ. ಅಕಂಪನಿ, ಆಯ್ತಾ? Next, accomplish, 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 accomplish. ಆ ಅಂತ ಬರೋದಿಲ್ಲ, ಅ ಅಂತ ಬರುತ್ತೆ, ಅಕಂಪ್ಲಿಷ್. ಓಕೆ, ಸೊ ಇದರಲ್ಲಿ absolutely, absorb, abuse, academic, accept, access, accident, accompany, accomplish. ಇಲ್ಲಿ ಕೆಲವೊಂದು ಆ ಅಂತ ಬಂದಿದೆ, ಕೆಲವೊಂದು ಅ ಅಂತ ಬಂದಿದೆ. ಓಕೆ, ನೆಕ್ಸ್ಟ್ ವರ್ಡ್ಸ್ ಯಾವುದು ಅಂತ ನೋಡೋಣ. ಇಲ್ಲಿ ನೋಡಿ, ಅಕಾರ್ಡಿಂಗ್. ಓಕೆ, ನೆಕ್ಸ್ಟ್ ನೋಡಿ ಇಲ್ಲಿ ಅಕಾರ್ಡಿಂಗ್, ಇಲ್ಲಿ ಅರ್ಧ ಒತ್ತಿದೆ, ಅದನ್ನು ನಾವು ಸೈಲೆಂಟ್ ಮಾಡಬಹುದು. You can say according. ಇಲ್ಲಿ ಇದೊಂದು ವಿಚಿತ್ರ ಅಂತ ಅನ್ಸುತ್ತೆ ನಿಮಗೆ, ಈ ಅಕ್ಷರನ ನಾವು ಬಳಸೋದಿಲ್ಲ. ಎಷ್ಟು ಜನರಿಗೆ ಇದರ ಸರಿಯಾದ ಉಚ್ಚಾರಣೆ ಗೊತ್ತು ಗೊತ್ತಿಲ್ಲ ನನಗೆ, ಯಾಕಂದ್ರೆ ಸುಮಾರು ಜನ ಇದನ್ನ ತಪ್ಪಾಗಿ ಉಚ್ಚಾರಣೆ ಮಾಡ್ತಾರೆ. ಸಾಮಾನ್ಯವಾಗಿ ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಕ, ಖ, ಗ, ಘ, ಞ, ಞ ಅಂತ ಯಾರು ಹೇಳಕ್ ಬರೋದು, ಕೆಲವರು ನ್ಯಾ ಅಂತಾರೆ, ಏನೋ ಅಂತಾರೆ. ಸೊ ಇದು ನಾವು ಬಳಸೋದಿಲ್ಲ, ಬಟ್ ಇದರ ಸರಿಯಾದ ಉಚ್ಚಾರಣೆ ಇದೆ, ಇದೇ ಅಕ್ಷರನೇ ನಾವಲ್ಲಿ ಹಾಕಬೇಕು. ಯಾಕೆಂದ್ರೆ ಇಲ್ಲಿ IPA ಅಲ್ಲಿ ನೋಡಿ ಈ ಅಕ್ಷರ ಇದೆ, ಡಿಕ್ಷನರಿಲಿ ಈ ಅಕ್ಷರ ಇರುತ್ತೆ. ಈ ಅಕ್ಷರದ ಕನ್ನಡ ಉಚ್ಚಾರಣೆ ಇದು, ಕನ್ನಡದ ಅಕ್ಷರ ಇದು. ಅಥವಾ ನೀವು ಜಸ್ಟ್ ಅಕಾರ್ಡಿಂಗ್ ಗಾ ಅಂತಾನೆ ಹೇಳ್ಬೋದು, ಬಟ್ ಇಲ್ಲಿ ಇವ್ರು ಹೇಳೋದೇನು, ಅದು ಗಾ ಅಲ್ಲ, ನ್. ಓಕೆ, ಸೊ ಅಕಾರ್ಡಿಂಗ್ ನಿಮ್ಗೆ ಯಾವ್ದು ಈಸಿ ಅಂತ ಅದನ್ನ ಹೇಳಿ. ಅಕೌಂಟ್, ಅಕೌಂಟ್, ಅಕೌಂಟ್ ಅಂತ ಯಾಕೆ ಹೇಳ್ಬೇಕು, ಇಲ್ಲಿದೆ ಅಕೌಂಟ್. ಬಟ್ ಇಲ್ಲಿ ಆಕ್ಯುರೇಟ್, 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 ಅದು ಕ್ಯೂನು ಅಲ್ಲ ಆಕ್ಚುಲಿ. ನೋಡಿ, ನೋಡೋಣ, ಆಕ್ಯ, ಜಸ್ಟ್ ನಾವು ಕ್ಯ ಅಂತ ಹೇಳಿದ್ರು ಸಾಕು, ನೀವು ಯೂನು ಹಾಕೋದು ಬೇಡ. Accurate, accurate. Okay, next, accuse, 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 accuse. Okay, accuse. Achieve, ಇದರ ಮೀನಿಂಗ್ ಎಲ್ಲ ನಾನು ಕೊನೆಯಲ್ಲಿ ಹೇಳ್ತೀನಿ. ನಮಗೆ ಬೇಕಾಗಿರೋದು ಮೇನ್ ಆಗಿ ಉಚ್ಚಾರಣೆ. ಅಚೀವ್, ಅಚೀವ್. ನೋಡಿ, ಚ ಅನ್ನಕ್ಕೆ ಟಿ ಮತ್ತೆ ಎಫ್ ಹಾಕಿರ್ತಾರೆ, ಅದು ಚ. Achievement, achievement, achievement. ಚ ನೋಡಿ, ಚಾಗೆ ಟಿ ಮತ್ತೆ ಎಫ್ ಇರುತ್ತೆ, ಅಚೀವ್ಮೆಂಟ್, ಅಚೀವ್ಮೆಂಟ್. ಓಕೆ, ನೆಕ್ಸ್ಟ್ ನೋಡಿ, ಆಸಿಡ್, ಆಸಿಡ್, ಆ, ಹಾಗೆ ಇಲ್ಲಿ ಯಾವ ಸಿಂಬಲ್ ಇದೆ? ಆ, ಆಸಿಡ್, ಆಸಿಡ್. ಇಲ್ಲಿ ಆ ಇಲ್ಲ ನೋಡಿ, ಇಲ್ಲಿ ಯಾವ ಸಿಂಬಲ್ ಇದೆ? ಇಲ್ಲಿ ಸಿಂಬಲ್ ಚೇಂಜ್ ಇದೆ. ಆ ಬದಲು ಅ ಅಂತಿದೆ ಅಲ್ಲಿ. ಅಕ್ನಾಲೆಜ್, ಆಕ್ನಾಲೆಜ್ ಅಲ್ಲ, ಅಕ್ನಾಲೆಜ್, ಅಕ್ನಾಲೆಜ್, ಅಕ್ನಾಲೆಜ್. ಇಲ್ಲಿ LE ಇದೆ, ಲೆಜ್ ಅಂತ ಹೇಳ್ಬೇಕಾ? ಅಕ್ನಾಲೆಜ್, ಲೆಜ್ ಅಲ್ಲ. ಆಕ್ಚುಲಿ ಇಲ್ಲಿ ಐ ಇದೆ ನೋಡಿ, ಅದರ ಸರಿಯಾದ ಉಚ್ಚಾರಣೆ ಐ ಇದೆ. ಸೊ ಅಕ್ನಾಲೆಜ್, ಅಕ್ನಾಲೆಜ್. ಐನ ನಾವು ಇ ಅಂತ ಹೇಳೋದು, ಅಕ್ನಾಲೆಜ್, ಅಕ್ನಾಲೆಜ್ ಅಲ್ಲ, ಅಕ್ನಾಲೆಜ್. ಸೊ ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್, ಅಷ್ಟು ನಾವು ಕ್ಲಾರಿಟಿ ಬೇಕಂತಿಲ್ಲ, ರೈಟ್? ನೆಕ್ಸ್ಟ್ ನೋಡಿ, ಅಕ್ವೈರ್, ಅಕ್ವೈರ್, ಅಕ್ವೈರ್. ಸೊ ಇಲ್ಲಿ ಕ್ವಾ, ಆ, ಯ, ಅಕ್ವೈರ್, ಅಕ್ವೈರ್. ಈಗ ನಾನು ಹೇಳ್ತಾ ಇರೋದು ಸರಿನಾ?
ನಾನು ಹೇಳ್ತಿರೋದು ನೀವು ಹೆಂಗ್ ನಂಬ್ತೀರಾ? ನನಗೆ ಸರಿಯಾಗಿ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ನಾನು ಹೇಳೋದು ನೀವು ಹೆಂಗ್ ನಂಬ್ತೀರಾ? ನಾನು ಹೇಳ್ತಿರೋದು ಸರಿ ಅಂತ ನೀವು ಹೆಂಗೆ ಹೇಳ್ಬೋದು ಅಂದ್ರೆ, ನೀವು ಇದನ್ನ ಕಲಿಬೋದು. ಹೌದು, ಇವ್ರು ಹೇಳ್ತಾ ಇರೋದು ಸರಿ, ನಾನು ಇದನ್ನ ಕಲ್ತಿದ್ದೀನಿ, ನಾನು ಕಲಿತ ನಂತರ ನನಗೆ ಇದರ ಸರಿಯಾದ ಉಚ್ಚಾರಣೆ ಗೊತ್ತಾಗ್ತಾ ಇದೆ. ಸೊ ನೀವು ಇದನ್ನ ಕಲಿತ್ರೆ ನೀವು ನಾನು ಹೇಳೋದು ಸರಿನಾ ತಪ್ಪಾ, ನಾನು ಒಂದು ವೇಳೆ ತಪ್ಪು ಹೇಳಿದ್ರು ನೀವು ಹೇಳ್ಬೋದು, ಇಲ್ಲ ಅವರು ತಪ್ಪು ಹೇಳ್ತಾ ಇದ್ದಾರೆ, ಹಂಗಲ್ಲ, ಇದು ಹಿಂಗೆ, ಯಾಕಂದ್ರೆ ಅದರ ಉಚ್ಚಾರಣೆ ಕೆಳಗಡೆ ಹೀಗಿದೆ, ನಿಮಗೆ ಸರಿಯಾದ ಗೊತ್ತಾದ್ರೆ you can do wonders. ಅಂದ್ರೆ ನೀವು ಸೂಪರ್ ಆಗಿ ಇಂಗ್ಲಿಷ್ ಓದ್ಬೋದು. ಓಕೆ, let's see. ಈಗ ಆಲ್ರೆಡಿ 25, 27 ವರ್ಡ್ಸ್ ಆಯ್ತು. ಈಗ ಇದರ ಮೀನಿಂಗ್ ತಿಳ್ಕೊಳ್ಳೋಣ. ಓಕೆ, ಇದರ ಮೀನಿಂಗ್ ಇದೇನು? Abandon, right? Abandon ಇದರ ಮೀನಿಂಗ್ ಏನು? ತ್ಯಜಿಸು, ತ್ಯಜಿಸು ಅಥವಾ ತೊರೆ, ತ್ಯಜಿಸು ಅಥವಾ ತೊರೆ. ಅಬಿಲಿಟಿ, ಅಬಿಲಿಟಿ ಅಂದ್ರೆ ಸಾಮರ್ಥ್ಯ. ಏಬಲ್, ಏಬಲ್, ಏಬಲ್ ಅಂದ್ರೆ ಸಮರ್ಥ, ಸಮರ್ಥ. So I am able, I am not able. ನಾನು ಸಮರ್ಥನಾಗಿದ್ದೇನೆ, ನಾನು ಸಮರ್ಥನಾಗಿಲ್ಲ. ಅಬಿಲಿಟಿ ಅಂದ್ರೆ ಸಾಮರ್ಥ್ಯ. ಅಬಾರ್ಷನ್, ಅಬಾರ್ಷನ್ ಅಂದ್ರೆ ಗರ್ಭಪಾತ, ಗೊತ್ತಿದೆ ಎಲ್ರಿಗೂ, ರೈಟ್? ಅಬೌಟ್, ಅಬೌಟ್ ಅಂದ್ರೆ ಬಗ್ಗೆ. ಅಬವ್, ಅಬವ್ ಅಂದ್ರೆ ಮೇಲೆ. ಅಬ್ರಾಡ್, ಅಬ್ರಾಡ್ ಅಂದ್ರೆ ವಿದೇಶದಲ್ಲಿರುವ. Where is your friend? He is abroad. ಅವನು ಅಬ್ರಾಡ್ ಅಲ್ಲಿ ಇದ್ದಾನೆ, ವಿದೇಶದಲ್ಲಿದ್ದಾನೆ. ಆಬ್ಸೆನ್ಸ್ ಅನುಪಸ್ಥಿತಿ. ಅಬ್ಸಲ್ಯೂಟ್ ಸಂಪೂರ್ಣವಾಗಿ, ಸಂಪೂರ್ಣ. ಅಬ್ಸಲ್ಯೂಟ್ಲಿ ಸಂಪೂರ್ಣವಾಗಿ, ಸಂಪೂರ್ಣ, ಅಬ್ಸಲ್ಯೂಟ್ಲಿ, ಯಾ, ಅಬ್ಸಲ್ಯೂಟ್ಲಿ ಪರ್ಫೆಕ್ಟ್, ಸಂಪೂರ್ಣವಾಗಿ, ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿದೆ. ಅಬ್ಸಾರ್ಬ್, ಅಬ್ಸಾರ್ಬ್ ಅಂದ್ರೆ ಹೀರುವುದು. ಅಬ್ಯೂಸ್ ದುರ್ನಡತೆ. ಅಬ್ಯೂಸ್ ಅಂದ್ರೆ ಒಬ್ಬರಿಗೆ ನಾವು ಮಿಸ್ಬಿಹೇವ್ ಮಾಡೋದು. ಅಕಾಡೆಮಿಕ್ ಶೈಕ್ಷಣಿಕ. ಅಕ್ಸೆಪ್ಟ್ ಸ್ವೀಕರಿಸು. ಆಕ್ಸೆಸ್ ಪ್ರವೇಶ. ಆಕ್ಸೆಸ್ ಅಂದ್ರೆ ಪ್ರವೇಶ. ಆಕ್ಸೆಸ್, ಆಕ್ಸೆಸ್ ಡಿನೈಡ್ ಅಂತ ಕೇಳಿದಿರ, ಪ್ರವೇಶ ನಿರಾಕರಿಸಲಾಗಿದೆ. ಆಕ್ಸೆಸ್. ಆಕ್ಸಿಡೆಂಟ್ ಅಪಘಾತ. ಅಕಂಪನಿ ಜೊತೆಯಾಗಿರುವುದು ಅಥವಾ ಕಂಪನಿ ಕೊಡುವುದು. ಅಕಾಂಪ್ಲಿಷ್ ಸಾಧಿಸುವುದು. ಸೊ ಇಲ್ಲಿ ಅಕಂಪನಿ, ಅಕಾಂಪ್ಲಿಷ್ ಎರಡು ಬೇರೆ ಬೇರೆ, ತುಂಬಾ ಡಿಫರೆನ್ಸ್ ಇದೆ. ಪ್ಲಿಶ್ ಬಂದಾಗ ಸಾಧಿಸು, ಅಕಾರ್ಡಿಂಗ್ ಅನುಸಾರ, ಅದರ ಪ್ರಕಾರವಾಗಿ. ಅಕೌಂಟ್ ಖಾತೆ. ಓಕೆ, ಇನ್ನೂ ಇದೆ ಅನ್ಸುತ್ತೆ. ಎಸ್, ನೋಡಿ, ಒಟ್ಟು ನಾನು 27 ತಗೊಂಡು ಈ ವಿಡಿಯೋದಲ್ಲಿ ನಾನು 27 ತಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಜಾಸ್ತಿನೇ ವರ್ಡ್ಸ್ ಇದೆ, ಅದನ್ನು ನಾವು ನೋಡೋಣ. ಆಕ್ಯುರೇಟ್, ಆಕ್ಯುರೇಟ್ ಅಂದ್ರೆ ನಿಖರವಾಗಿರುವಂಥದ್ದು. ಅಕ್ಯೂಸ್, ಅಕ್ಯೂಸ್ ಅಂದ್ರೆ ಆರೋಪಿಸು. ಅಚೀವ್ ಅಂದ್ರೆ ಸಾಧಿಸು, ಅಲ್ಲಿರ್ಬೋದು. ಅಚೀವ್ಮೆಂಟ್ ಅಂದ್ರೆ ಸಾಧನೆ. ಆಸಿಡ್ ಅಂದ್ರೆ ಆಮ್ಲ. ಅಕ್ನಾಲೇಜ್, ಅಕ್ನಾಲೇಜ್ ಅಂದ್ರೆ ಒಪ್ಪಿಗೆ. ಒಪ್ಪಿಗೆ ಅಂದ್ರೆ ಯಾರಾದ್ರೂ ಏನಾದ್ರು ಹೇಳಿದಾಗ ನಾವು acknowledge, okay, so that is acknowledgement. Acquire ಗಳಿಸು, ಅಕ್ವೈರ್ ಗಳಿಸುವುದು. ಅಕ್ರಾಸ್ ಮೂಲಕ ಅಥವಾ ಅಡ್ಡ, ಮೂಲಕ ಅಥವಾ ಅಡ್ಡ. ಆಕ್ಟ್ ಅಂದ್ರೆ ಕೃತ್ಯ. ಆಕ್ಷನ್, ಈ ಪದಗಳು ನಾವು ಇನ್ನೂ ಡಿಸ್ಕಸ್ ಮಾಡಿಲ್ಲ ಅನ್ಸುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಆಕ್ಟ್ ಅಂದ್ರೆ ಕೃತ್ಯ, ಆಕ್ಷನ್ ಅಂದ್ರೆ ಕ್ರಿಯೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರದ್ದು ಪ್ರೊನೌನ್ಸಿಯೇಷನ್ ಹೇಳ್ಕೊಡ್ತೀನಿ, ಸುಮ್ಮನೆ ಜಸ್ಟ್ ತಿಳ್ಕೊಳ್ಳಿ ಅಷ್ಟೇ. ಆಕ್ಟಿವ್ ಸಕ್ರಿಯ, ಆಕ್ಟಿವಿಸ್ಟ್ ಹೋರಾಟಗಾರ, ಆಕ್ಟಿವಿಟಿ ಚಟುವಟಿಕೆ, ಆಕ್ಟರ್ ನಟ, ಆಕ್ಟ್ರೆಸ್ ನಟಿ, ಆಕ್ಚುಯಲ್ ವಾಸ್ತವ, ಆಕ್ಚುಲಿ ವಾಸ್ತವವಾಗಿ, ಆಡ್ ಜಾಹೀರಾತು, ಅಡ್ಯಾಪ್ಟ್ ಹೊಂದಿಸು, ಆಡ್ ಸೇರಿಸು. ಈ ಹೊಂದಿಸು, ಹೊಂದಿಸು ಅಂದ್ರೆ ಅಡ್ಯಾಪ್ಟ್ ಆಗೋದು, ನಮ್ಮನ್ನು ನಾವು ಅಳವಡಿಸಿಕೊಳ್ಳೋದು, ತುಂಬಾ ಮೀನಿಂಗ್ ಇದೆ, ಕೆಲವು ವರ್ಡ್ಸ್ಗೆ ತುಂಬಾ ಮೀನಿಂಗ್ ಇದೆ. ಓಕೆ ಓಕೆ ಸ್ನೇಹಿತರೆ, ಗೊತ್ತಾಯ್ತಲ್ಲ ಈಗ ಇಂಗ್ಲಿಷ್ ನಾವು ಏನೇ ನೀವು ಟೆಕ್ನಿಕ್ಸ್ ಕಲ್ತ್ಕೊಂಡ್ರು, ಫೋನಿಕ್ಸ್, ಫೋನೋಗ್ರಾಮ್, ನಾನು ತುಂಬಾ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಈಗಾಗಲೇ 100, 130 ವಿಡಿಯೋಸ್ ಆಗಿದೆ ನಂದು ಯೂಟ್ಯೂಬ್ ಅಲ್ಲಿ, ಈ ಚಾನಲ್ ಅಲ್ಲಿ, ರೈಟ್? ಸೊ ನಾವು ಏನೇ ಕಲ್ತ್ರು ನಿಮಗೆ 90% ಅಷ್ಟೇ, 100% ನಿಮಗೆ ಪ್ರೊನೌನ್ಸಿಯೇಷನ್, ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, IPA ಅನ್ನೋದು ಕಲೀಲೇಬೇಕು ನೀವು. IPA ಕಲ್ತ್ರೆ ನೀವು ನಾನೇ ಸುಳ್ಳು ಹೇಳ್ತಾ ಇದ್ದೀನಿ, ನಾನು ಮಾಡ್ತಿರೋದೇ, ನಾನು ಇವರು ಸರಿಯಾಗಿ ಹೇಳ್ತಾ ಇಲ್ಲ ಅಂತ ನೀವು ನನಗೆ ಸವಾಲಾಗ್ತದೆ. ಓಕೆ, ಬೇಸಿಕ್ ನೀವು ಅದನ್ನೆಲ್ಲ ಕಲ್ತು ಇದಕ್ಕೆ ಬರ್ಬೇಕು. ತುಂಬಾ ಓದ್ಬೇಕು, ತುಂಬಾ ಓದಿ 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 ಆಮೇಲೆ ನೀವು IPA ಕಲಿಯಕ್ಕೆ ಬರ್ಬೇಕು. ಒಂದೇ ಸಲ ನೀವು ನಿಮಗೆ ABCD ಓದಕ್ಕೆ ಬರಲ್ಲ, ಡೈರೆಕ್ಟ್ ಆಗಿ IPA ಕಲಿತೀನಿ, ಅದು ಸಾಧ್ಯವಿಲ್ಲ, ಅದು ಬಹಳ ಕಷ್ಟ ಆಗುತ್ತೆ. ನೀವು ತಲೆ ಕೆರ್ಕೊಂಡು ಆಮೇಲೆ ನೀವು ಬೇಡ ಅಂತ ಬಿಟ್ಬಿಡ್ತೀರಿ, ಇಂಗ್ಲಿಷ್ ಕಲಿಯೋದೇ ಬಿಟ್ಬಿಡ್ತೀರಾ. ಓಕೆ, ಸೊ ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದು. 3000 ಪದಗಳು ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ. ಒಂದೊಂದು ವಿಡಿಯೋದಲ್ಲಿ ನಾನು 25-30 ಪದಗಳನ್ನು ಡಿಸ್ಕಸ್ ಮಾಡ್ತೀನಿ, ಅಷ್ಟು ಸಾಕು. ಯಾಕೆಂದ್ರೆ ಒಂದು ದಿನಕ್ಕೆ ಅಷ್ಟೇ ಸಾಕು. ನೀವು 3000 ಒಂದು ದಿನಕ್ಕೆ ನಾನು 100 ಪದಗಳನ್ನು ಮಾಡ್ಬೋದು, ಬಟ್ ಅದೇನಂದ್ರೆ ತುಂಬಾ ಬೋರ್ ಆಗುತ್ತೆ. ಈಗಿನ ಫಾಸ್ಟ್ ಪ್ರಪಂಚದಲ್ಲಿ ನಮಗೆ ತುಂಬಾ ಕಷ್ಟ ಆಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋದು, ರೈಟ್? ಓಕೆ, ದಿನಕ್ಕೆ 25 ಪದಗಳನ್ನ ಕಲಿತಾ ಹೋಗಿ, ಅಥವಾ ದಿನಕ್ಕೆ ಒಂದು 50 ಪದಗಳನ್ನು ಕಲೀರಿ. ನೀವು ಒಂದು ತಿಂಗಳಲ್ಲಿ ಒಂದಷ್ಟು ಪದಗಳು ನಿಮ್ಗೆ ಬರ್ತವೆ. ಅದು ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡೋದು ನಾನು ನಿಮಗೆ ಹೇಳ್ಕೊಡೋದೆಲ್ಲ ಫಾರಿನರ್ಸ್ ಅಂದ್ರೆ ಇಂಗ್ಲಿಷ್ ಸ್ಥಳೀಯ ಭಾಷೆ, ಇಂಗ್ಲಿಷ್ ಯಾರ ಮಾತೃಭಾಷೆ, ಯಾರ ಮಾತೃಭಾಷೆ ಆಗಿರುತ್ತೋ ಫಾರಿನರ್ಸ್, ಫಾರಿನ್ ಕಂಟ್ರೀಸ್ ಅಲ್ಲಿ, I mean foreigners ಅಂದ್ರೆ ಇಂಗ್ಲಿಷ್ ಮಾತಾಡೋ ಕಂಟ್ರಿ, ಅಮೆರಿಕಾ, ಇಂಗ್ಲೆಂಡ್, ಇವ್ರು ಏನ್ ಯಾವ ತರ ಅದನ್ನ ಉಚ್ಚಾರಣೆ ಮಾಡ್ತಾರೋ ಆ ತರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಸೊ ಆಕ್ಚುಲಿ ನಮಗೆ ಬ್ರಿಟಿಷ್ ಇಂಗ್ಲಿಷ್ ನಾವು ಫಾಲೋ ಮಾಡಿದ್ರೆ ಸಾಕು. ಅಮೆರಿಕನ್ ಇಂಗ್ಲಿಷ್ ಸ್ವಲ್ಪ ಕಷ್ಟ ಆಗುತ್ತೆ, ಬ್ರಿಟಿಷ್ ಇಂಗ್ಲಿಷ್ ನಾವು ಫಾಲೋ ಮಾಡಿದ್ರೆ ಆಯ್ತು, ಅವ್ರಿಗೆ ಹೇಳೋ ಉಚ್ಚಾರಣೆ ಈಸಿ ಆಗಿರುತ್ತೆ. Okay, so thank you so much for joining this video. ಈ ವಿಡಿಯೋನ ನೀವು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಗೆ ಎಲ್ಲರಿಗೂ ನಾನು thanks ಅನ್ನು ಹೇಳ್ತಾ ಇದ್ದೀನಿ. ಓಕೆ, ಅಂಡ್ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. So thanks again, bye, take care.